ಸರ್, ಹಾಸನ ಪೆನ್ಡ್ರೈವ್ ವಿಚಾರದಲ್ಲಿ ಆರೋಪಿ ಸ್ಥಾನದಲ್ಲಿರುವಂತಹ ದೇವರಾಜೇಗೌಡರು ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಇದರಿಂದ ನಾಲ್ಕು ಜನ ಸಚಿವರಿದ್ದಾರೆ, ನೂರು ಕೋಟಿ ಆಫರ್ ಇತ್ತು, DKShivakumar ಇದ್ದಾರೆ, ನಾನು ಹೊರಗಡೆ ಬಂದಿದ್ದ ದಿನ ಸರ್ಕಾರ ಬೀಳುತ್ತೆ, ಈ ರೀತಿ ಎಲ್ಲ ಸರ್ ಒಂದು ಇದೆ.
ನೋಡಿ, ಪೆನ್ಡ್ರೈವ್ ವಿಚಾರದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ಮಾಡಿದ್ವಿ. ದೇವರಾಜೇಗೌಡರು ಎಸ್ ಐ ಟಿ ಇದ್ದಾರೆ. ಅವರು ಏನೇ ಆರೋಪ ಮಾಡಿದ್ರು ವಿತ್ತು ಸಾಕ್ಷ್ಯದೊಟ್ಟಿಗೆ ಅವರು ಎಸ್ ಐ ಟಿಗೆ ವಿಚಾರಗಳನ್ನು ಹೇಳಿ ಎಸ್ ಐ ಟಿ ಅವರು ಅದ್ರ ವಿಚಾರದಲ್ಲಿ ಆಕ್ಷನ್ ತಗೊಳ್ತಾರೆ.
ಸರ್, ಚಿಕ್ಕಮಗಳೂರು ಭಾಗದಲ್ಲಿ ಧಾರಾಕಾರವಾಗಿ ಮುಂಗಾರು ಪೂರ್ವ ಮಳೆ ಬರ್ತಾ ಇದೆ, ಯಾವ ರೀತಿ ಸಿದ್ಧತೆ ಆಗ್ತಿದೆ ಸರ್ ಜಿಲ್ಲೆಯಲ್ಲಿ?
ಹಾಂ ಹಾಂ ಸಿ ಇಷ್ಟರವರೆಗೆ ನಾವು ಬರಗಾಲ ಇತ್ತು, ಆ ಬರಗಾಲಕ್ಕಿರೋ ಸಿದ್ಧತೆಗಳನ್ನ ಮಾಡಿದ್ವಿ. ಈಗಲೂ ಸಮೇತ ಕೆಲವೊಂದು ಬಂದಿದೆ, ಏನಂದ್ರೆ ಬಿಟ್ರೆ ಮಳೆ ಬಂದುಬಿಟ್ಟು ಕೆಲವೊಂದು ಹಾನಿ ಆಗಿದೆ. ಅದಕ್ಕೂ ಸಮೇತ ನಮ್ಮ ಶಾಸಕರುಗಳು ಎಲ್ಲ ಸೇರಿಬಿಟ್ಟು ನಾವು ಡಿ ಸಿ ಅವರು ಹೇಳ್ಬಿಟ್ಟು ಮಾಡ್ತಾರೆ. ಅದನ್ನು ಆ ಇದರಿಂದ ಮಳೆಯಿಂದ ಹಾನಿ ಆಗಿದ್ದಕ್ಕೆಲ್ಲ ಕ್ರಮ ತಗೊಳ್ತೀವಿ.
ಸರ್, ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಎಲ್ಲೋ ಒಂದ್ ಕಡೆ ಮೃದು ಧೋರಣೆ ಅನುಸರಿಸ್ತಿದ್ಯಾ ಅಂತ? ಯಾಕಂದ್ರೆ ಅಭ್ಯರ್ಥಿ ಪರ
ಯಾಕಂದ್ರೆ ಸರ್ ಈಗ ಆಲ್ರೆಡಿ ಬಂಡಾಯ ಅಭ್ಯರ್ಥಿ ಕೂಡ ಇದ್ದಾರೆ.
ನೋಡಿ, ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮೃದು ಧೋರಣೆ ಇಲ್ಲೇ ಇಲ್ಲ. ಕಾಂಗ್ರೆಸ್ ಪಕ್ಷ ಧೋರಣೆ ಯಾವಾಗಲೂ ನಿಮ್ಗೆ ಗೊತ್ತಿದೆ.
ಅಲ್ಲ, ಅಭ್ಯರ್ಥಿ ಪರವಾಗಿ.
ಸಿ ನಾವು ಒಂದು ಅಫಿಷಿಯಲ್ ಆಗಿ ಒಂದು ಸ್ಟ್ಯಾಂಡ್ ತಗೊಂಡು ಡಿಕ್ಲೇರ್ ಮಾಡಿಬಿಟ್ರೆ ನಾವು ಆ ಅಭ್ಯರ್ಥಿ ಪರವಾಗಿದ್ದೀವಿ, ಅದಕ್ಕೋಸ್ಕರವಾಗಿ ಇವತ್ತು ಮೀಟಿಂಗ್ ಮಾಡ್ತೀವಿ, ಎಲ್ಲರೂ ಇದ್ದಾರೆ. ನಾವು ಅಭ್ಯರ್ಥಿ ಪರವಾಗಿ ಇವತ್ತು ಮತ ಕೇಳ್ತಾ ಇದ್ದೀವಿ.
ಸರ್, ಹಾಸನ ಪೆನ್ಡ್ರೈವ್ ವಿಚಾರದಲ್ಲಿ ಆರೋಪಿ ಸ್ಥಾನದಲ್ಲಿರುವಂತಹ ದೇವರಾಜೇಗೌಡರು ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಇದರಿಂದ ನಾಲ್ಕು ಜನ ಸಚಿವರಿದ್ದಾರೆ, ನೂರು ಕೋಟಿ ಆಫರ್ ಇತ್ತು, DKShivakumar ಇದ್ದಾರೆ, ನಾನು ಹೊರಗಡೆ ಬಂದಿದ್ದ ದಿನ ಸರ್ಕಾರ ಬೀಳುತ್ತೆ, ಈ ರೀತಿ ಎಲ್ಲ ಸರ್ ಒಂದು ಇದೆ.
ನೋಡಿ, ಪೆನ್ಡ್ರೈವ್ ವಿಚಾರದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ಮಾಡಿದ್ವಿ. ದೇವರಾಜೇಗೌಡರು ಎಸ್ ಐ ಟಿ ಇದ್ದಾರೆ. ಅವರು ಏನೇ ಆರೋಪ ಮಾಡಿದ್ರು ವಿತ್ತು ಸಾಕ್ಷ್ಯದೊಟ್ಟಿಗೆ ಅವರು ಎಸ್ ಐ ಟಿಗೆ ವಿಚಾರಗಳನ್ನು ಹೇಳಿ ಎಸ್ ಐ ಟಿ ಅವರು ಅದ್ರ ವಿಚಾರದಲ್ಲಿ ಆಕ್ಷನ್ ತಗೊಳ್ತಾರೆ.
ಸರ್, ಚಿಕ್ಕಮಗಳೂರು ಭಾಗದಲ್ಲಿ ಧಾರಾಕಾರವಾಗಿ ಮುಂಗಾರು ಪೂರ್ವ ಮಳೆ ಬರ್ತಾ ಇದೆ, ಯಾವ ರೀತಿ ಸಿದ್ಧತೆ ಆಗ್ತಿದೆ ಸರ್ ಜಿಲ್ಲೆಯಲ್ಲಿ?
ಹಾಂ ಹಾಂ ಸಿ ಇಷ್ಟರವರೆಗೆ ನಾವು ಬರಗಾಲ ಇತ್ತು, ಆ ಬರಗಾಲಕ್ಕಿರೋ ಸಿದ್ಧತೆಗಳನ್ನ ಮಾಡ್ತೀವಿ. ಈಗಲೂ ಸಮೇತ ಕೆಲವೊಂದು ಬಂದಿದೆ, ಏನಂದ್ರೆ ಬಿಟ್ರೆ ಮಳೆ ಬಂದುಬಿಟ್ಟು ಕೆಲವೊಂದು ಹಾನಿ ಆಗಿದೆ. ಅದಕ್ಕೂ ಸಮೇತ ನಮ್ಮ ಶಾಸಕರುಗಳು ಎಲ್ಲ ಸೇರಿಬಿಟ್ಟು ನಾವು ಡಿ ಸಿ ಅವರು ಹೇಳ್ಬಿಟ್ಟು ಮಾಡ್ತಾರೆ. ಅದನ್ನು ಆ ಇದರಿಂದ ಮಳೆಯಿಂದ ಹಾನಿ ಆಗಿದ್ದಕ್ಕೆಲ್ಲ ಕ್ರಮ ತಗೊಳ್ತೀವಿ.
ಸರ್, ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಎಲ್ಲೋ ಒಂದ್ ಕಡೆ ಮೃದು ಧೋರಣೆ ಅನುಸರಿಸ್ತಿದ್ಯಾ ಅಂತ? ಯಾಕಂದ್ರೆ ಅಭ್ಯರ್ಥಿ ಪರ
ಯಾಕಂದ್ರೆ ಸರ್ ಈಗ ಆಲ್ರೆಡಿ ಬಂಡಾಯ ಅಭ್ಯರ್ಥಿ ಕೂಡ ಇದ್ದಾರೆ.
ನೋಡಿ, ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮೃದು ಧೋರಣೆ ಇಲ್ಲೇ ಇಲ್ಲ. ಕಾಂಗ್ರೆಸ್ ಪಕ್ಷ ಧೋರಣೆ ಯಾವಾಗಲೂ ನಿಮ್ಗೆ ಗೊತ್ತಿದೆ.
ಅಲ್ಲ, ಅಭ್ಯರ್ಥಿ ಪರವಾಗಿ.
ಸಿ ನಾವು ಒಂದು ಅಫಿಷಿಯಲ್ ಆಗಿ ಒಂದು ಸ್ಟ್ಯಾಂಡ್ ತಗೊಂಡು ಡಿಕ್ಲೇರ್ ಮಾಡಿಬಿಟ್ರೆ ನಾವು ಆ ಅಭ್ಯರ್ಥಿ ಪರವಾಗಿದ್ದೀವಿ, ಅದಕ್ಕೋಸ್ಕರವಾಗಿ ಇವತ್ತು ಮೀಟಿಂಗ್ ಮಾಡ್ತೀವಿ, ಎಲ್ಲರೂ ಇದ್ದಾರೆ. ನಾವು ಅಭ್ಯರ್ಥಿ ಪರವಾಗಿ ಇವತ್ತು ಮತ ಕೇಳ್ತಾ ಇದ್ದೀವಿ.